ಎಲ್ಲ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel. So title ತಮ್ಮನೆ ನೋಡಿ ಸ್ವಲ್ಪ ಅಂದ್ಕೊಂಡಿರ್ತಾರೆ, ಏನಿದು ಈ ಥರ ಹಾಕ್ಬಿಟ್ಟಿದಾರಲ್ಲ ಅಂದ್ಬಿಟ್ಟು. ಸೊ ಹೌದು ಗುರು, ಮಕ್ಷಿ ಪಟ ಸತ್ತೋಯ್ತು. ಸೊ ಓಕೆನಾ, ಮಕ್ಷಿ ಪಟ ಯಾವುದು ಅಂತ ಹೇಳ್ತೀನಿ ನೋಡಿ. ಸೊ ಮಕ್ಷಿ ಮತ್ತು ಗೇರ್ವಾ ಪೇರ್ ಮಾಡಿದ್ದೆಲ್ಲ ನೋಡಿರ್ತೀರಾ. ಸೊ ಆ ಪೇರಲ್ಲಿ 4ರಿಂದ 4 ಪಟ ಏನೋ ತೆಗ್ಸಿದ್ದೀನಿ. 4 ಪಟದಲ್ಲಿ 2 ಪಟ ಓಡೋಗೈತೆ. 4 ಪಟದಲ್ಲಿ 2 ಪಟ ಓಡೋಗೈತೆ, ಒಂದು ಪಟ್ಟ ಹಾರ್ತಾ ಇದೆ ಅಲ್ಲಿ, ಓಕೆನಾ. ಆ ದಾವಡಿಲಿ ಹಾರ್ತಾ ಇದೆ. ಸೊ ಇನ್ನೊಂದು ಲಾಸ್ಟ್ ಮಕ್ಷಿ ಅದು ಗೇರ್ವಾ ಸೇಲ್ ಆಯಿತು. ಸೊ ಅದರಲ್ಲಿ ಉಳಿದಿದ್ದು ಲಾಸ್ಟ್ ಒಂದು ಪಟ್ಟ. ಸೊ ಅದು ಸತ್ತೋಯ್ತು, ಓಕೆನಾ. ಸೊ ಸತ್ತೋಯ್ತು ಅನ್ನೋದಕ್ಕೆ ನಾನು ಒಪ್ಕೊತೀನಿ, ಅದಕ್ಕೆ ಬೇಜವಾಬ್ದಾರಿತನ ಕಾರಣ ಆಯಿತು, ಓಕೆನಾ. ಸೊ ಅದು ನಂದೇ. ಸೊ ಆ ಪಟ್ಟ ಸತ್ತೋಗೋಕ್ಕೆ ಕಾರಣ ನಾನೇ ಅಂತ ಒಪ್ಕೊತೀನಿ. ಯಾಕಂತಂದರೆ ಯಾವುದೇ ದಾವಡಿಲಿ ಹಕ್ಕಿಗಳು ಸತ್ತೋದ್ರೆ ಹಕ್ಕಿಗಳ ಫಾಲ್ಟ್ ಅಲ್ಲ, ಅದು ನಮ್ಮ ಫಾಲ್ಟ್ ಆಗಿರುತ್ತೆ. ಯಾಕಂತಂದರೆ ಅದೇ ರೀತಿ ಈ ಹಕ್ಕಿ ಮೇಲೂ ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿಬಿಟ್ಟೆ. ಸೊ ಇದಕ್ಕೆ ಲೈಟಾಗಿ ಚಿಕನ್ ಪಾಕ್ಸ್ ಆಗಿತ್ತು ಗುರು, ಓಕೆನಾ. ನೋಡಿದೆ ನಾನು, ಬಟ್ ಹೇ ಹೋಗುತ್ತೆ ಬಿಡು ಅಂತ ಅಂದ್ಕೊಂಡು ಸಪ್ರೇಟ್ ಗೂಡಲ್ಲಿ ಹಾಕಿದೆ, ಹೋಗುತ್ತೆ ಬಿಡು ಅಂದ್ಕೊಂಡಿದ್ದೆ. ಸೊ ಅದು ಲೈಟಾಗಿ ಜಾಸ್ತಿ ಆಯಿತು. ನನಗೂ ಏನಾಯಿತು, ಅದೇ ಟೈಮಲ್ಲಿ ಆಚೆ ಹೋಗ್ಬೇಕಾಗಿ ಬಂತು. ಸೊ ಅಂಥ ಟೈಮಲ್ಲಿ ಏನಾಯಿತು ಅಂತಂದರೆ ಕೇರ್ಲೆಸ್ ಮಾಡಿಬಿಟ್ಟೆ ನಾನು, ಏ ಸರಿಯಾಗುತ್ತೆ ಬಿಡು ಬರೋಷ್ಟರಲ್ಲಿ ಅಂತ. ಸೊ ಬರೋಷ್ಟ್ರಲ್ಲಿ ನೋಡಿದ್ರೆ ಅದು ಹಕ್ಕಿಗೆ ಕ್ಯಾಂಕರು ಆಗಿಬಿಟ್ಟಿತ್ತು ಜೊತೆಗೆ, ಓಕೆನಾ. ಸೊ ಕ್ಯಾಂಕರ್ ಅನ್ನೋದು ಯಾವ ಥರ ರೋಗ ಅಂದರೆ ಹಕ್ಕಿಗಳಿಗೆ ಊಟ ತಿನ್ನೋಕ್ಕೆ ಬಿಡಲ್ಲ, ಓಕೆನಾ. ಊಟ ತಿಂದ್ರೂ ಬಾಯೆಲ್ಲ ನೋವಾಗುತ್ತೆ, ಒಳಗಡೆ ಇಂಟರ್ನಲ್ಲೆಲ್ಲ ಡ್ಯಾಮೇಜ್ ಮಾಡುತ್ತೆ. ಸೊ ಅದಕ್ಕೆ ಮೆಡಿಸನ್ ಪಟ್ಟನ್ನ ಮಾಡ್ಕೊಂಡ್ರೆ ಮಾತ್ರ ಯೂಸ್ ಆಗುತ್ತೆ, ಓಕೆನಾ. ಸೊ ಇದೇ ರೀತಿ ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟು ಆ ಪಟ್ಟ ಏನಾಯಿತು ಇವಾಗ ಸತ್ತೋಯ್ತು. ಲಾಸ್ಟ್ ಒಂದೇ ಒಂದು ಪಟ್ಟ ಇತ್ತು. ಸೊ ಅದನ್ನು ನಾನು ಇವಾಗ ಪಾಪ ಆ ಹುಡ್ಗಂಗೆ ಏನು ಹೇಳೋದು ಅಂತ ಗೊತ್ತಿಲ್ಲ, ನನ್ನ ಸಬ್ಸ್ಕ್ರೈಬರ್ ಒಬ್ಬ ಇದ್ದಾನೆ. ಸೊ ಆ ಹುಡ್ಗಂಗೆ ಹೇಳಿದೆ ನಾನು, ಈ ಪಟ್ಟ ನಿನಗೆ ಕೊಡ್ತೀನಿ ಅಂದ್ಬಿಟ್ಟು, ಓಕೆನಾ. ದುಡ್ಡಿಗೆ ಕಾಸಿಗೆ ಎಲ್ಲ ಮಾತಾಡಿದ್ದಿಲ್ಲ, ಫ್ರೀಯಾಗಿ ಮಾತಾಡಿದ್ದೆ, ಓಕೆನಾ. ಅಂದರೆ ಆ ಹುಡ್ಗ ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ತುಂಬ ಸಲ ಕಾಸೆಲ್ಲ ಹಾಕಿದ್ದಾನೆ. ಸೊ ಹಂಗೆ ನಾನು ಅಕ್ಕಿಗಳೆಲ್ಲ ಕಳಿಸ್ಕೊಟ್ಟಿದ್ದೀನಿ. ಸೊ ಆ ಹುಡ್ಗಂಗೆ ನಾನು ಪಟ್ಟ ಫ್ರೀಯಾಗಿ ಕೊಡ್ತೀನಿ. ಯಾಕಂತಂದರೆ ಅವ್ನು ಅವಾಗಿಂದ ಕೇಳ್ತಾ ಇದ್ದಾನೆ ನನ್ನ ಹತ್ರ, ಮಕ್ಷಿ ಇಲ್ಲ ಏನೋ ನಂಗೊಂದು ಕೊಡ್ರಿ, ಆ ಮಕ್ಷಿ ಮಾಡಿಸಿದ್ದೆ ಅದನ್ನು ಒಂದು ಪಟ್ಟ ಕೊಡ್ರಿ ಅಂತ. ಸೊ ಕೇಳ್ತಾ ಇದ್ದೆ, ಲಾಸ್ಟ್ ಪಟ್ಟ ಉಳಿದಿದೆ ನಿನ್ನೆ ತಗೋ ಅಂದ್ಬಿಟ್ಟು ನಾನು ಅವ್ನಿಗೆ ಹೇಳಿದ್ದೆ. ಸೊ ಏನು ಮಾಡೋದು, ಈ ಥರ ಆಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ಸತ್ತೋಯ್ತು ಅಕ್ಕಿ. ಸೊ ನೀವು ಅಷ್ಟೇ, ಯಾವ್ದಾನ ಅಕ್ಕಿಗಳಿಗೆ ರೋಗ ಈಗ ಬಂತಂದರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಪಟ್ಟನ್ ಮೆಡಿಸನ್ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಯೂಟ್ಯೂಬಲ್ಲಿ ನೋಡಿ ಮೆಡಿಸನ್ ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ, ಇಲ್ಲ ಸಾಕಿರೋ ಅಂದ್ರೆ ಗೊತ್ತಿರೋ ಹತ್ರ ನೋಡಿ ತಿಳ್ಕೊಳ್ಳಿ, ಓಕೆನಾ. ಸೊ ದಯವಿಟ್ಟು ಅದನ್ನು ತಪ್ಪು ಮಾಡೋಕೆ ಹೋಗ್ಬೇಡಿ, ಓಕೆನಾ. ನಾನು ತಪ್ಪು ಮಾಡಿ ಇವಾಗ ನೋಡಿ ಪಟ್ಟ ಕಳ್ಕೊಂಡೆ ಒಂದು. ಸೊ ಅದಾದಮೇಲೆ ಇನ್ನೂ ಯಾವ್ದಾದ್ರು ಪಟ್ಟ ಇದೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಇದೆರಡು ಪಟ್ಟ ಇದೆ, ಅದೇ ಬ್ಯಾಚಲ್ಲಿ ಬಂದಿರೋದು. ಅದೇ ಬ್ಯಾಚಲ್ಲಿ ಇದೊಂದು ಜಾಕ್ ಪಟ್ಟ ಥರ ಬರ್ತೈತೆ, ಸೇಮ್ ಜಾಕ್ ಥರ ಬರ್ತೈತೆ, ನೋಡೋಣ ಏನಾಗುತ್ತೆ ಅಂತ. ಸೊ ಇದು ಈ ಜೊತೆಗೆ ಬಂದಿದ್ದು. ಇದು ಯಾವುದೋ ಗುರು ಗಾಬರಿ ಅಕ್ಕಿ ಅಂದರೆ ಗಾಬರಿ ಅಕ್ಕಿ. ಆಲ್ರೆಡಿ ರೆಕ್ಕೆ ಎಲ್ಲ ಹಾಳು ಮಾಡ್ಕೊಬಿಟ್ಟೈತೆ ನೋಡ್ರಿ, ಆಲ್ರೆಡಿ ರೆಕ್ಕೆ ಎಲ್ಲ ಹಾಳು ಮಾಡ್ಕೊಬಿಟ್ಟೈತೆ.
ನೋಡಿ ಹೆಂಗೆ ಆಡ್ದೈತೆ ನೋಡಿ. ಅದು ಊಟ ತಿಂದಿಲ್ಲ ಅಂತೆಲ್ಲ, ಊಟ ಐತೆ ಹೊಟ್ಟೆಯಲ್ಲಿ, ಆದರೂ ಆ ಥರ ಹೊಡೆದಾಡ ಯಪ್ಪ. ನನಗೆ ಗೂಡು ತೆಗಿಯೋಕ್ಕೆ ಬೇಜಾರಾಗ್ಬಿಡ್ತೈತೆ, ಅದಕ್ಕೆ ಬಿಟ್ಟೇ ಬಿಡ್ತೀನಿ. ಸೊ ನಮ್ಮ ಅಕ್ಕಿಗಳು ಸಬ್ಜಾ ಕಲೆಕ್ಷನ್ ನೋಡಿದ್ರು ಎಷ್ಟು ಸಬ್ಜಾ, 1 2 ಸಬ್ಜಾ ಧೂಮಗ್ಲೇ ಜಾಸ್ತಿ ಇದ್ದಾವೆ ನಮ್ಮ ಹತ್ರ, 1 2. ಸೊ ನೆಕ್ಸ್ಟ್ ವೀಡಿಯೋ ಬಿಡ್ತೀನಿ, ಓಕೆನಾ? ಸೊ ತುಂಬ ಜನ ಹೇಳ್ತಾ ಇದ್ರಿ ಬ್ರೋ ಎಲ್ಲ ಅಕ್ಕಿಗಳು ಒಂದ್ಸಲಿ ತೋರಿಸಿ, ಯಾವ್ದಾವ್ದು ಅಕ್ಕಿ ಇದೆ ಗೊತ್ತಾಗ್ತಾ ಇಲ್ಲ, ಯಾವ್ದಾವ್ದು ಅಕ್ಕಿ ತರ್ತಾ ಇದ್ದೀರಾ ನೀವು, ಯಾವ್ದಾವ್ದು ಅಕ್ಕಿ ಚೇಂಜ್ ಮಾಡ್ತಾ ಇದ್ದೀರಾ ಒಂದು ಗೊತ್ತಾಗ್ತಾ ಇಲ್ಲ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ವೀಡಿಯೋ ಬಿಡ್ತೀನಿ, ಓಕೆನಾ? ನೋಡ್ಕೊಳ್ಳಿ. ಸೊ ಎಲ್ಲ ತೋರಿಸ್ತೀನಿ ಯಾವ್ದಾವ್ದು ಅಕ್ಕಿಗಳಿದೆ ಸದ್ಯ ಪ್ರೆಸೆಂಟ್ ಅಂದ್ಬಿಟ್ಟು. ಅಟ್ ಪ್ರೆಸೆಂಟ್ ನಮ್ಮ ಹತ್ರ ಈ ಗೂಡಲ್ಲೆಲ್ಲ ಜೊತೆ ಎಲ್ಲ ಕಿತ್ತಾಕಬೇಕು, ಎಲ್ಲ ಸಿಂಗಲ್ ಮಾಡಬೇಕು. ಆ ಗೂಡು ರೆಡಿ ಮಾಡಿಸ್ತಾ ಇದ್ದೀನಿ. ಸೊ ನಾನು ಆಚೆ ಹೋಗ್ಬಿಟ್ಟಿದ್ನಲ್ವ, ಅದಕ್ಕೋಸ್ಕರ ರೆಡಿ ಮಾಡ್ಸೋಕ್ಕಾಗಿಲ್ಲ. ಸೊ ಆದಷ್ಟು ಬೇಗ ಆ ಗೂಡು ರೆಡಿ ಮಾಡಿಸಿ ಎಲ್ಲದು ಸಿಂಗಲ್ ಮಾಡೋಣ, ಓಕೆನಾ? ಯಾಕಂತಂದರೆ ಅಕ್ಕಿಗಳು ಸ್ವಲ್ಪ ವೀಕ್ ಆಗ್ತಾ ಇದ್ದಾವೆ, ಅಂದರೆ ಆ ರೇಂಜಿಗೆ ಏನು ವೀಕ್ ಆಗಿಲ್ಲ, ಸ್ವಲ್ಪ ಲೈಟಾಗಿ ವೀಕ್ ಆಗ್ತಾ ಇದ್ದಾವೆ. ಸೊ ಅದರಿಂದ ಚೇಂಜ್ ಮಾಡೋಣ ಅಂದ್ಬಿಟ್ಟು ಅಷ್ಟೇ. ಇದು ಜೊತೆ ಹಾಕಿದ್ದೆ, ಮೊಟ್ಟೆ ಹೊಡೆದಾಕೊಂಬಿಟ್ಟಿದೆ ಗುರು, ಇನ್ನೊಂದ್ಸಲಿ ಮೊಟ್ಟೆ ಇಕ್ಸ್ಬೇಕು ಇವಾಗ, ಅದಕ್ಕೋಸ್ಕರ. ಸೊ ಈ ಇದರಲ್ಲಿ ತಾರಾಗಳು ಬರ್ತವೆ ಚೆನ್ನಾಗಿರೋದು. ಸೊ ಅಂತ ಅಂದ್ಕೊಂಡು ನಾನು ಜೊತೆ ಎಲ್ಲ ಮಾಡಿದ್ದೆ, ಏನು ಮಾಡೋಣ, ಮೊಟ್ಟೆಗಳು ಹೊಡೆದಾಕೊಂಬಿಡ್ತು. ಸೊ ಏನು ಮಾಡೋಂಗಿಲ್ಲ. ಮತ್ತು ದಯವಿಟ್ಟು ಗುರು ಇದೊಂದು ಕೇಳೋಕೆ ಹೋಗ್ಬೇಡ್ರಿ ನನ್ನ ಹತ್ರ. ಸೊ ಯಾರೋ ಕಮೆಂಟ್ ಹಾಕಿದ್ರು, ನಾನು ಕಮೆಂಟ್ ಹೆಸ್ರುಗಳು ಅಬ್ಸರ್ವ್ ಮಾಡಿಲ್ಲ ಕರೆಕ್ಟಾಗಿ. ಬ್ರೋ ಅವರು ಇವರು ಗಿವ್ ಅವೇ ಮಾಡ್ತಾಯಿದ್ದಾರೆ, ಗಿವ್ ಅವೇ ಅಕ್ಕಿದ ಗಿವ್ ಅವೇ ನಾನು ಮಾಡ್ತೀನಿ, ಹೇಳಿದ್ದೀನಿ ನಾನು 50K ಏನಾದರೂ ಒಂದು ಮಾಡ್ತೀನಿ ಅಂತ, ಅಕ್ಕಿದ ಗಿವ್ ಅವೇ ಮಾಡ್ತೀನಿ, ಬಟ್ ಆಗಲಿ ರೆಡಿ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಹೇಳ್ತಾಯಿದ್ರಿ ಬ್ರೋ ಕಾಸು ಗಿವ್ ಅವೇ ಮಾಡ್ತವ್ರೆ, ನೀವು ಅಷ್ಟೊಂದು ಸಬ್ಸ್ಕ್ರೈಬರ್ಸ್ ಇಟ್ಕೊಂಡಿದ್ದೀರಾ, ಕಾಸು ಗಿವ್ ಅವೇ ಮಾಡಿ ಅಂತ. ಗುರು ಒಂದು ಮಾತು, ಇಷ್ಟು ಜನ ಏನು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಯಾರು ನಾನು ಕಾಸು ಕೊಡ್ತಾಯಿದ್ದೀನಿ ಅಕ್ಕಿ ಕೊಡ್ತಾಯಿದ್ದೀನಿ ಅಂದ್ಬಿಟ್ಟು ನನ್ನ ಫಾಲೋ ಆಗಲಿ ಸಬ್ಸ್ಕ್ರೈಬ್ ಆಗಲಿ ಮಾಡ್ತಾಯಿಲ್ಲ. ಇನ್ಸ್ಟಾಗ್ರಾಮಲ್ಲಿ 28K followers ಇದೆ, 26 28Kನೋ ಇದೆ. ಯೂಟ್ಯೂಬಲ್ಲಿ ಹತ್ತತ್ರ ಒಂದು 40,000 ಆಗಕ್ಕೆ ಬಂದಿದೆ, 40 ಅಲ್ಲ 50,000 ಆಗಕ್ಕೆ ಬಂದಿದೆ, ಇನ್ನೊಂದು 1,500 ಸಬ್ಸ್ಕ್ರೈಬರ್ಸು. ಸೊ 50,000 ಜನ ಆಗಕ್ಕೆ ಬಂದಿರೋರು ಯಾರು ನನ್ನ ಹತ್ರ ಕಾಸು ಕೊಡ್ತಾಯಿದ್ದೀನಿ ಅಂದ್ಬಿಟ್ಟು ಬಂದಿಲ್ಲ ಗುರು, ಓಕೆನಾ? ಎಲ್ಲ ವೀಡಿಯೋ ನೋಡಿ ಕಂಟೆಂಟ್ ನೋಡ್ಕೊಂಡು ಬಂದಿರೋರು ನನ್ನ ಹತ್ರ. ಸೊ ಅವ್ರನ್ನ ನಾನು ಇದೇ ರೀತಿ ಮುಂದೆ ತೊಗೊಂಡು ಹೋಗೋಕೆ ಇಷ್ಟಪಡ್ತೀನಿ. ಸೊ ಕಾಸು ದುಡ್ಡು ಕೊಡೋಷ್ಟಾಗಲಿ ಹಂಚೋಷ್ಟಾಗಲಿ ನಾನು ಇನ್ನೂ ದೊಡ್ಡವನಾಗಿಲ್ಲ. ಸೊ ಆ ಲೆವೆಲ್ಗೆ ನಾನು ಅರ್ನಿಂಗ್ಸ್ ಕೂಡ ಮಾಡ್ತಾಯಿಲ್ಲ, ನಾನು ನಿಮ್ಮ ಹತ್ರ ಸುಳ್ಳು ಹೇಳ್ಕೊಬೇಕಾಗೂ ಇಲ್ಲ, ಓಕೆನಾ? ಆ ಲೆವೆಲ್ಗೆ ಅರ್ನಿಂಗ್ಸ್ ಕೂಡ ನಾನು ಮಾಡ್ತಾಯಿಲ್ಲ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ರೀತಿ ನಾನು ಒಬ್ಬ ಕಾಲೇಜ್ ಸ್ಟೂಡೆಂಟ್, ಓಕೆನಾ? ಸೊ ಕಾಲೇಜ್ ಸ್ಟೂಡೆಂಟಾಗಿ ಅದು ಇದು ಸ್ವಲ್ಪ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾಕೆ ಸುಳ್ಳು ಹೇಳೋಣ, ನಾನು ಪಾರ್ಟ್ ಟೈಮ್ ಜಾಬ್ ಕೂಡ ಹೋಗ್ತೀನಿ, ಫ್ರೀ ಇದ್ದಾಗ ಸ್ವಿಗ್ಗಿ ಮಾಡ್ತೀನಿ, ಝೊಮ್ಯಾಟೊ ಮಾಡ್ತೀನಿ, ಬ್ಲಿಂಕಿಟ್ ಮಾಡ್ತೀನಿ, ರ್ಯಾಪಿಡೋ ಮಾಡ್ತೀನಿ ಗುರು. ಫ್ರೀ ಇದ್ದಾಗ ಸುಮ್ಮನೆ ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಓಕೆನಾ ನಾನು. ಸೊ ಆ ಥರ ಎಲ್ಲ ಇಲ್ಲ. ಸೊ ಕೆಲಸನೂ ಮಾಡ್ತಾಯಿದ್ದೀನಿ ನಾನು, ಜೊತೆಗೆ ಯೂಟ್ಯೂಬು ನಡೆಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಹೇಳ್ತೀರಾ ಬ್ರೋ, ನೀವು ಆ್ಯಕ್ಟಿವ್ ಇರಲ್ಲ ಚಾನಲಲ್ಲಿ, ಒಂದು ದಿವಸ ವೀಡಿಯೋ ಬಿಟ್ಟರೆ ಒಂದು ದಿವಸ ಬಿಡಲ್ಲ ಅಂತ. ಗೈಸ್, ಯಾರ್ಯಾರು ಹೆಂಗೆ ಹೆಂಗೆ ವೀಡಿಯೋ ಮಾಡ್ತಾಯಿದ್ದಾರೋ ಅಥವಾ ಯಾರ್ಯಾರು ಎಷ್ಟೆಷ್ಟು ಚಾನಲ್ ಇಟ್ಕೊಂಡಿರೋ ಗೊತ್ತಿಲ್ಲ, ನಿಮಗೆ ಗೊತ್ತಿರೋ ರೀತಿ ನನ್ನ ಹತ್ರ ಆಲ್ರೆಡಿ 3-4 ಚಾನಲ್ ಇದೆ, 3-4 ಇನ್ಸ್ಟಾಗ್ರಾಮ್ ಇದೆ. ಸೊ ನನಗೇನು ಅಂತಂದರೆ ಒಂದರಲ್ಲೇ ಬೆಳೆಯೋಕ್ಕೆ ನನಗೆ ಅಷ್ಟೊಂದು ಇಷ್ಟ ಇಲ್ಲ. ಎಲ್ಲ ಎಲ್ಲ ಕಮ್ಯುನಿಟಿಲೂ ಬೆಳೆಯೋಣ ಅಂದ್ಬಿಟ್ಟು ಅಷ್ಟೇ, ಓಕೆನಾ? ನನ್ನ ಡ್ರೀಮ್ ಇರೋದು ಎಲ್ಲ ಕಮ್ಯುನಿಟಿಲೂ ಬೆಳಿಬೇಕು. ಸೊ ಇವಾಗ ನಾನು ಪಾರಿವಾಳದಲ್ಲಿ ಒಂದು ರೇಂಜಿಗೆ ನಿಂತ್ಕೊಂಡಿದ್ದೀನಿ, ಓಕೆನಾ? ಸೊ ಓಕೆನಾ, ಒಂದು ಸ್ವಲ್ಪ ಒಂದು ರೇಂಜಿಗೆ ಅಂತ ಹೇಳೋಕ್ಕೋಗಲ್ಲ, ನಾನು ಅಷ್ಟೊಂದು ಕಲ್ತಿಲ್ಲ, ಬಟ್ ನಾನು ಒಪ್ಕೊತೀನಪ್ಪ, ನಾನು ಅಷ್ಟೊಂದು ಕಲ್ತಿಲ್ಲ, ಓಕೆನಾ? ಬಟ್ ಪಾರಿವಾಳ ವೀಡಿಯೋಸಲ್ಲಿ ಒಂದು ರೇಂಜಲ್ಲಿ ನಿಂತ್ಕೊಂಡಿದ್ದೀನಿ, ಓಕೆನಾ? ಸೊ ಇವಾಗ ನಾನು ಬೈಕ್ ಕಮ್ಯುನಿಟಿಗೂ ಹೋಗ್ತಾ ಇದ್ದೀನಿ, ಬೈಕಿಂಗ್ ಕಮ್ಯುನಿಟಿಗೆ, ಓಕೆನಾ? ಸೊ ಅವರೆಲ್ಲ ಹೇಳ್ಬೋದು, ಏ ರೈಡಿಂಗ್ ಕಮ್ಯುನಿಟಿಗೆ ನಾನು ಹೊಸಬ ಅಂತ. ಬಟ್ ನಾನು ಪಾರಿವಾಳ ಕಮ್ಯುನಿಟೀಲಿ ಒಂದು ಹೆಸರನ್ನ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ ಅದನ್ನ ಒಂದು ನಾನು ಹೇಳ್ಕೊತೀನಿ. ಸೊ ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮ ಲವ್ ಮತ್ತು ಸಪೋರ್ಟಿಂದ, ಓಕೆನಾ? ಸೊ ಈ ಬರೀ ಒಂದು ನಾಲ್ಕು, ಒಂದೆರಡು ಗೂಡು ಹಿಡ್ಕೊಂಡು, ಒಂದು 10 ಹಕ್ಕಿಗಳು ಹಿಡ್ಕೊಂಡು ಇಷ್ಟೊಂದು ಸಪೋರ್ಟ್ ಮಾಡಿದ್ದೀರ ಅಂದರೆ ಮುಂದೆ ನಾನು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಬೇರೆ ಏನು ಕೇಳಲ್ಲ ನಾನು ನಿಮ್ಮ ಹತ್ರ. ಸೊ ನಾನು ಕಾಸು ಕಳಿಸಿ ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿ ಅದೆಲ್ಲ ಹೇಳಲ್ಲ ನಾನು. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಸಾಕು ಗುರು. ಸಪೋರ್ಟ್ ಇದ್ದರೆ ಏನೋ ಒಂದು ಮಾಡೋಣ, ಓಕೆನಾ? ಸೊ ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಒಳ್ಳೆ ವೀಡಿಯೋ ಕೊಡೋಣ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ, ಓಕೆನಾ? ಡೈಲಿ ಅಪ್ಡೇಟ್ ಮಾಡೋಕ್ಕೆ ನಾನು ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ. ಯಾಕಂತಂದರೆ ಸಮ್ಮರ್ ಹಾಲಿಡೇಸ್ ಬಂತು ಗುರು. ಸಮ್ಮರ್ ಹಾಲಿಡೇಸಲ್ಲಿ ನಮ್ಮ ಹುಡುಗರೆಲ್ಲ ರೊಚ್ಚಿಗೆದ್ದೋಳ್ಬಿಡ್ತೀರ, ಹಕ್ಕಿಗಳ ಬಗ್ಗೆ ಎಲ್ಲರಿಗೂ ಇಂಟ್ರೆಸ್ಟ್ ಬಂದುಬಿಡ್ತಾಯಿದೆ. ಸೊ ಲಾಸ್ಟಲ್ಲಿ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಶೋಕಿ ಪಾರಿವಾಳ ಶೋಕಿ ಒಂದು ದಿವಸ ಎರಡು ದಿವಸಕ್ಕೆ ಮಾಡೋಕೆ ಹೋಗಬೇಡಿ, ಓಕೆನಾ? ಮಾಡೋದಾದರೆ ಎಜುಕೇಷನ್ ಎಲ್ಲ ಮುಗಿಸ್ಕೊಂಡು ಬೇಕಂದರೆ ಒಂದೇ ಸಲ ಮಾಡಿ, ಓಕೆನಾ? ಎಜುಕೇಷನ್ ಎಲ್ಲ ಮುಗಿಸ್ಕೊಂಡು ಪರ್ಮನೆಂಟಾಗಿ ಇಕ್ಕಿ. ನಮಗೆ ಹೇಳೋದು ಅಷ್ಟೇ. ಸೊ ನಮ್ಗೆ ಯಾರ್ಯಾರು ಕಲ್ಸ್ಕೊಡ್ತಾರೆ, ನಮಗೆ ನಾವು ಗುರುಗಳೇ ಅಂತ ಯಾರನ್ನ ಅಂತೀರಿ, ನಮ್ಮ ಲೋಕಣ್ಣವರಲ್ಲಿ ಹೇಳೋದಷ್ಟೇ, ಶೋಕಿನ ಒಂದು ದಿವಸ ಎರಡು ದಿವಸಕ್ಕೆಲ್ಲ ಮಾಡೋಕೆ ಹೋಗ್ಬಾರ್ದು, ಮಾಡಿದ್ರೆ ಪರ್ಮನೆಂಟಾಗಿ ಮಾಡಬೇಕು ಅಂತ, ಓಕೆನಾ? ಸೊ ಅದನ್ನ ಒಂದು ಅರ್ಥ ಮಾಡ್ಕೊಳ್ಳಿ, ಮೈಂಡಲ್ಲಿ ಇಟ್ಕೊಳ್ಳಿ. ನಾವು ಒಂದು ಲೆವೆಲಿಗೆ ಸೆಟ್ ಆದಮೇಲೆ ಆಗಲಿ, ಅಥವಾ ನಮ್ಮ ಕೈಲಿ ಇನ್ನು ಪಾರಿವಾಳ ನಾನು ಇಡ್ಬೋದು, ಇನ್ನು ಕಂಟಿನ್ಯೂಸ್ ಆಗಿ ಪಾರಿವಾಳ ಸಾಕೊಂಡು ಹೋಗ್ಬೋದು ಅಂತ ಒಂದು ಪ್ಲೇಸಿಗೆ ಬಂದಮೇಲೆ ಅಕ್ಕಿ ಇಡಿ ಅಂತ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಸೊ ಈ ವಿಡಿಯೋನ ಸದ್ಯಕ್ಕೆ ಅಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ, ಕನ್ನಡಿಗರನ್ನ ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.